ಬಂಧುಗಳೇ, ನಾಡ್ದು 7ನೇ ತಾರೀಕು ಮಂಗಳವಾರ ನಡೆಯುವಂತಹ ಈ ದೇಶದ ಭವಿಷ್ಯವನ್ನು ಬರೀತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ Shivamogga ಕ್ಷೇತ್ರದ ಅಭ್ಯರ್ಥಿಯಾಗಿರುವಂಥ ನಮ್ಮೆಲ್ಲರ ನೆಚ್ಚಿನ BY Raghavendra ಅವರ ಕಮಲದ ಗುರುತಿಗೆ ಮತ ಹಾಕಬೇಕು ಅಂತೇಳಿ ನಾನು ವಿನಂತಿ ಮಾಡ್ಕೊಂತೀನಿ. ಕಳೆದ 10 ವರ್ಷದಲ್ಲಿ ಬದಲಾದಂಥ ಭಾರತವನ್ನು ನಾವು ನೋಡಿದ್ದೇವೆ. ಇಡೀ ಜಗತ್ತು ನಮ್ಮ ಕಡೆ ತಿರುಗಿ ನೋಡೋ ಹಾಗೆ ದೇಶವನ್ನು ನಿರ್ಮಾಣ ಮಾಡುವಂಥ ಕೆಲಸ ಮಾನ್ಯ Narendra modi ಮಾಡಿದ್ದಾರೆ. Shivamogga ಜಿಲ್ಲೆಯಲ್ಲಿ ಕೂಡ BY Raghavendra ಅವರು ವಿಶೇಷವಾಗಿರ್ತಕ್ಕಂಥ ಆದ್ಯತೆ. ನನಗಂತೂ ನನ್ನ ಸಾರ್ವಜನಿಕ ಬದುಕಿನ ಸುಮಾರು 45 ವರ್ಷಗಳಲ್ಲಿ ಒಬ್ಬ ಪಾರ್ಲಿಮೆಂಟ್ ಸದಸ್ಯ ಇಷ್ಟೊಂದು ಹಣವನ್ನು ತಂದು ಅಭಿವೃದ್ಧಿ ಮಾಡಿರ್ತಕ್ಕಂಥದ್ದು ನಾನು ನೋಡಲೇ ಇಲ್ಲ. 7-8 ವರ್ಷದಲ್ಲಿ BY Raghavendra ಅವರ ಅಭಿವೃದ್ಧಿ ಬಹಳ ಮಹತ್ತರವಾದದ್ದು ಮತ್ತು Shivamogga ಜಿಲ್ಲೆಯನ್ನು ಭಾರಿ ದೊಡ್ಡ ಪರಿವರ್ತನೆ ಮಾಡಿ ತೋರಿಸಿದ್ದಾರೆ. ಇನ್ನಷ್ಟು ಕೆಲಸ ಮಾಡಲಿಕ್ಕಾಗಿ, Narendra modi ಕೈ ಬಲಪಡಿಸಲಿಕ್ಕಾಗಿ, ದೇಶದ ಭವಿಷ್ಯಕ್ಕಾಗಿ BY Raghavendra ಅವರ ಕಮಲದ ಗುರುತಿಗೆ ನಾವೆಲ್ಲರೂ ಸೇರಿ ವೋಟ್ ಕೊಡೋಣ. ಬೆಳಿಗ್ಗೆ ಬೂತ್ನಲ್ಲಿದ್ದು ಎಲ್ಲರನ್ನೂ ಸೇರಿಸಿ ಹೆಚ್ಚಿನ ವೋಟ್ ಪೋಲಿಂಗ್ ಆಗುವ ಹಾಗೆ ನಾವೆಲ್ಲರೂ ಕೂಡ ನೋಡೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ.
Shivamogga ಲೋಕಸಭಾ ಕ್ಷೇತ್ರದ ಸಂಪೂರ್ಣ ಅಭಿವೃದ್ಧಿಗಾಗಿ ಕಮಲದ ಗುರುತಿಗೆ ನಿಮ್ಮ ಮತವನ್ನು ನೀಡಿ. ನಿಮ್ಮ ಮನೆ ಮಗ BY Raghavendra ರನ್ನು ಬೆಂಬಲಿಸಲು ಕ್ರಮ ಸಂಖ್ಯೆ 2ಕ್ಕೆ ಮತ ನೀಡಿ ಮೋದಿಯವರನ್ನು ಗೆಲ್ಲಿಸಿ.